ನೋಡಿ, ನಮ್ಮೆಲ್ಲ ಎಸ್ ಎಸ್ ಎಲ್ ಸಿ ವಿದ್ಯಾರ್ಥಿಗಳೇ, ನಿಮ್ಮ ಪರೀಕ್ಷಾ ಸರಣಿಯನ್ನು ವಿಶೇಷವಾಗಿ ಟಾರ್ಗೆಟ್ ಏಟಿ ಸೀರೀಸನ್ನು ಮುಂದುವರಿಸ್ತಾ ಇದ್ದೀನಿ. ನಿಮ್ಮ ತ್ರಿಕೋನಮಿತಿ ಪ್ರಸ್ತಾವನೆ ಅಧ್ಯಾಯದ ಮೇಲೆ ಇಪ್ಪತ್ತು ಇಪ್ಪತ್ತೈದರ ಮೂರನೇ ಪರೀಕ್ಷೆವರೆಗೆ ಬಂದಿರತಕ್ಕಂಥ ಪ್ರಶ್ನೆಗಳನ್ನೆಲ್ಲ ನಾವು ಚರ್ಚೆ ಮಾಡಿದ್ದೀವಿ. ಇನ್ನೊಂದಿಷ್ಟು ಹೆಚ್ಚುವರಿ ಪ್ರಶ್ನೆಗಳನ್ನು ಈ ಒಂದು ಅಧ್ಯಾಯದ ಮೇಲೆ ಪರಿಗಣಿಸ್ತಾ ಇದ್ದೀನಿ. ಒಂದೊಂದೇ ಮಾಡ್ತಾ ಸಾಗೋಣ, ಗಮನಿಸ್ರಿ. ಇಲ್ಲಿ ಒಂದು ಚಿತ್ರವನ್ನು ಕೊಟ್ಟಿದ್ದಾರೆ. ಈ ಚಿತ್ರದೊಳಗೆ ಚಿತ್ರದ ಲಂಬಕೋನ ತ್ರಿಭುಜದೊಳಗೆ ಮೂರು ಬಾಹುಗಳನ್ನು ಕೊಟ್ಟಿದ್ದಾರೆ. ಒಂದು ಕಡೆ ಅಲ್ಪ ಗುರುತಿಸಿದ್ದಾರೆ, ಇನ್ನೊಂದು ಕಡೆ ತೀರಾ ಗುರುತಿಸಿದ್ದಾರೆ. ನಿಮಗೆ ಇಲ್ಲಿ ಒಂದು ಸಂಯೋಜನೆಯ ಬೆಲೆಯನ್ನು ಕೇಳಿದ್ದಾರೆ. ಸೈನ್ ಅಲ್ಫಾ ಮತ್ತು ಕಾಸ್ ಥೀಟಾದ ಬೆಲೆ ಕೇಳಿದ್ದಾರೆ. ನೇರವಾಗಿ ಸೈನ್ ಅಲ್ಫಾ ಬರ್ಕೋರಿ, ಆಮೇಲೆ ಏನು ಬರೀರಿ ಅಂದ್ರೆ ಕಾಸ್ ಥೀಟಾ ಬರೀರಿ. ಈ ಚಿತ್ರದ ಕಡೆ ಗಮನಿಸಬೇಕು, ಅಲ್ಫಾ ಎಲ್ಲೈತಿ ನೋಡ್ಬೇಕು. ಈ ಅಲ್ಫಾಕ್ಕೆ ಅಭಿಮುಖವಾಗಿರ್ತಕ್ಕಂಥದ್ದು ಬಿ ಸಿ, ಅಂದ್ರೆ ವಿಕರ್ಣ ಯಾವ್ದಾಯ್ತು? ಎ ಸಿ ಆಯಿತು. B C divided by A C ನೇರವಾಗಿ ಬರೀರಿ, ಇಲ್ಲೇನೋ ಗೊಂದಲ ಇಲ್ಲ. B C divided by A C. ಇನ್ನು ಕಾಸ್ ಥೀಟಾ ಅಂದ್ರೆ ಈ ಥೀಟಾಕ ಅಭಿಮುಖ ಯಾವ್ದಾಕತಿ? ಎ ಬಿ ಆಕತಿ. ಥೀಟಾಕ ಅಭಿಮುಖ ಯಾವುದು? ಎ ಬಿ ಆಕತಿ. ಅಂದ್ರೆ ಪಾರ್ಶ್ವಬಾಹು ಯಾವ್ದಾಯ್ತು? ಬಿ ಸಿ ಆಯಿತು. ಪಾರ್ಶ್ವ ಬಾಗ್ಲೇ ವಿಕರ್ಣ ಬರಿಬೇಕು, ಪಾರ್ಶ್ವ ಬಿ ಸಿ ಆಕತಿ. ಥೀಟಾಕ್ ಹೊಂದ್ಕೊಂಡಂಗ ಡಿವೈಡೆಡ್ ಬೈ ಏನು ಬರಿಬೇಕು? ಎ ಸಿ ಬರಿಬೇಕು. B C by A C ಬರೀ ಅಂದ್ರೆ B C by A C, B C ಮೂರದ, ಎ ಸಿ ಎಷ್ಟದ? ಐದದ. ತ್ರೀ ಬೈ ಫೈವ್. ಇದು ಕೂಡ ಬಿ ಸಿ ಬೈ ಎ ಸಿನ ಐತಿ. ತ್ರೀ ಡಿವೈಡೆಡ್ ಬೈ ಫೈವ್. ಲಸ ತಗೋರಿ, ಐದು ಲಸ ಬಂತು. ಮೂರು ಪ್ಲಸ್ ಮೂರು ಅಂದ್ರೆ ಎಷ್ಟಾಗ್ತದು? ಆರು ಆಯ್ತು. ಇದಕ್ಕೆ ಉತ್ತರ ಎಷ್ಟು? ಸಿಕ್ಸ್ ಡಿವೈಡೆಡ್ ಬೈ ಫೈವ್ ಉತ್ತರ ಆಗ್ತದೆ. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ, ಏನಿದೆ ಅಂತ ನೋಡ್ರಿ. ಮುಂದಿನ ಪ್ರಶ್ನೆ ಏನಿದೆ ಅಂತ, Cosec theta equal to twelve by cosec theta equal to thirteen by twelve ಇದೆ. Cosec theta equal to thirteen by twelve ಇದೆ. ಹಾಗಾದ್ರೆ ಏನು ಕೇಳಿದಾರ? ಕಾಸ್ ಥೀಟಾದ ಬೆಲೆಯನ್ನು ಕೇಳಿದ್ದಾರೆ. ಇದನ್ನ ಟ್ರಯಾಂಗಲ್ ಹಾಕೊಂಡು ಮಾಡೋದು ಸೂಕ್ತ. ಕಾಸ್ ಥೀಟಾಕ ಕೊಸೆಕ್ ಥೀಟಾಕ ನೇರವಾಗಿ ಸಂಬಂಧ ಇಲ್ಲ. ನಾವು ಸೈನ್ ಆದ್ರೆ ನೇರವಾಗಿನ ಬರಿತಿದ್ರಿ. ಇದು ಒಂದು ಸ ಕೆಲ ಸಣ್ಣ ಕೆಲಸ ಮಾಡ್ಬೇಕು. ಇಲ್ಲೊಂದು ಟ್ರಯಾಂಗಲ್ ರಫ್ಲಿ ಹಾಕ್ರಿ. ಇದನ್ನ ಎ ಅನ್ನೋನು, ಇದನ್ನ ಬಿ ಅನ್ನೋನು, ಆಮೇಲೆ ಇದನ್ನ ಸಿ ಅನ್ನೋಣ. Cosec theta equal to thirteen by twelve. Cosec theta equal to thirteen divided by twelve ಐತಿ. ಕೊಸೆಕ್ ಅಂದ್ರೆ ವಿಕರ್ಣ ಮ್ಯಾಲ ಹೋಕತಿ. ಇಲ್ಲಿ ವಿಕರ್ಣ ಯಾವ್ದೈತಿ ನೋಡ್ರಿ, ಎ ಸಿ ಆಕತಿ. ಆಮೇಲೆ ಅಭಿಮುಖ ಬಾಹು ಬರ್ಬೇಕು, ಅದಕ್ಕೆ ಥೀಟಾಕ ಈ ಸಿ ಥೀಟಾ ತಗೊಳ್ಳೋಣ. ಸಿನಲ್ಲಿ ಉಂಟಾಗಿರ್ತಕ್ಕಂಥ ಕೋನ ನಾ ಥೀಟಾಕ್ ತಗೋತೇನೆ. ಈ ಅಭಿಮುಖ ಬಾಹು ಯಾವ್ದಾಕತಿ? ಇದಕ್ಕೆ ಎ ಬಿ ಆಕತಿ. ಇದನ್ನ ಕೆಳಗೆ ತಗೋಬೇಕು. ಇದನ್ನ ಎಷ್ಟು ಗುರುತಿಸ್ಕೊಳಕ್ ಬರ್ಬೇಕು ನಿಮ್ಗೆ. ಅಂದ್ರೆ ಇದು ಅರ್ಥ ಎ ಸಿ ಹದಿಮೂರು ಆಯಿತು, ಎ ಬಿ ಎಷ್ಟಾಯಿತು? ಹನ್ನೆರಡು ಆಯ್ತು. ಹೌದಾ? ಪೈಥಾಗೋರಸ್ನ ಪ್ರಮೇಯ ಪ್ರಕಾರ ಒಂದೂರ ಅರವತ್ತೊಂಬತ್ತು ನೂ ಹದಿಮೂರು ವರ್ಗ, ಇದು ಒಂದೂರ ನಲ್ವತ್ನಾಲ್ಕು ಇದ್ರ ಕಳಿಬೇಕಿದು. ವಿಕರ್ಣದಾಗ ಇನ್ನೊಂದು ಬಾಹು ಕಳಿಬೇಕು. ಹೌದು? ಒಂಬತ್ತರ ನಾಲ್ಕು ಹೋದ್ರೆ ಎಷ್ಟು? ಐದು. ಆರ ನಾಲ್ಕು ಹೋದ್ರೆ ಎರಡು, ಇದು ಸೊನ್ನೆ. ಅಂದ್ರೆ ಇದು ಎಷ್ಟು ಆಕತಿ? ಐದು ಆಕತಿ. ನೇರವಾಗಿ ಟ್ರಯಾಂಗಲ್ ಕಂಪ್ಲೀಟ್ ಮಾಡ್ಕೊಳ್ಳೋದು. ಇದನ್ನ ಬಿಡಿಸೋದಕ್ಕೆ ಏನು ಮಹತ್ವ ಇಲ್ಲ ನಮಗೆ. ಅದು ನಿಮಗೆ ಲಾಜಿಕಲಿ ಕರೆಕ್ಟ್ ಗೊತ್ತಾದ್ರೆ ಸಾಕು. ತಿಳಿತಾ ಇಲ್ಲ? ಅಲ್ಲ, ಐದು ಆಯ್ತು. ಈಗ ಈಗ ನಮಗೇನು ಬೇಕಾಗೈತಿ? ಕಾಸ್ ಥೀಟಾ ಬೇಕಾಗೈತಿ. ಕಾಸ್ ಥೀಟಾ ಥೀಟಾಕ್ ಹೊಂದ್ಕೊಂಡಂಗೆ ಅಭಿಮುಖವಾಗಿರ್ತಕ್ಕಂಥ ಬಾಹು ಎ ಬಿ ಐತಿ. ಅಂದ್ರೆ ಪಾರ್ಶ್ವಬಾಹು ಯಾವ್ದಾಯ್ತು? ಬಿ ಸಿ ಆಯಿತು.
ಬಿ ಸಿ ಬರೀರಿ, ಡಿವೈಡೆಡ್ ಬೈ ಏನು ಬರಿಬೇಕು ಈಗ ನಾವು? ವಿಕರ್ಣ ಬರಿಬೇಕು. ವಿಕರ್ಣ ಯಾವುದಲ್ಲಿ? A C. B C divided by A C. B C ಎಷ್ಟದ? ಐದು ಅದ. ವಿಕರ್ಣ ಎಷ್ಟದ ನೋಡ್ರಿ? ಹನ್ನೆರಡು ಅದ. ಅಂದ್ರೆ ಕಾಸ್ ಥೀಟಾ ಈಕ್ವಲ್ ಟು ಎಷ್ಟಾಯ್ತು? ಐದು ಹನ್ನೆರಡು ಅಂಶ ಆಗ್ತದ ಅನ್ನೋದನ್ನ ಗೊತ್ತಾಯ್ತಲ್ಲ ಎಲ್ಲರಿಗೂ? ಸರಿನಾ? ಸರಿ. ಸಾರಿ, ಎ ಸಿ ಹದಿಮೂರು ಐತಿ, ಹದಿಮೂರು ಬರ್ರಿ. ನಾನು ಹನ್ನೆರಡು ಬರ್ದೆ. ಎ ಸಿ ಹದಿಮೂರು, ಎ ಸಿ ಎಷ್ಟು? ಹದಿಮೂರಲ್ಲ. Five divided by thirteen, thirteen, five by thirteen. ಅರ್ಥ ಆಯ್ತಾ ಇಷ್ಟು? ಸರಿ, ಇನ್ಮೇಲೆ ಮುಂದಿನ ಪ್ರಶ್ನೆಗೆ ಸಾಗೋಣ ನೋಡ್ರಿ. Sine theta equal to twelve by thirteen ಅದ. ಹಾಗಾದ್ರೆ ಏನು ಮಾಡ್ಬೇಕಾಗೈತಿ? ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾದ ಬೆಲೆಯನ್ನು ಕಂಡುಹಿಡಿಬೇಕಾಗೈತಿ. ಇಲ್ಲಿ ಟ್ರಯಾಂಗಲ್ ಹಾಕೊಂಡು ಕಂಡುಹಿಡಿಬೋದು ಒಂದೇದ, ಇಲ್ಲ ನಿತ್ಯ ಸಮೀಕರಣ ಉಪಯೋಗ ಮಾಡಿ ನಾವೇನು ಮಾಡ್ಬೋದು? ಕಂಡುಹಿಡ್ಕೋಬೋದು. ನೋಡ್ರಿ, ಕಾಸ್ ಥೀಟಾ ಬೇಕಾಗೈತಿ. ಕಾಸ್ ಸ್ಕ್ವೇರ್ ಥೀಟಾ ಈಕ್ವಲ್ ಟು ಏನು ಬರೀತೀರಿ? One minus sine square theta ಬರೀತೀರಾ ಇಲ್ಲ? Cos square theta equal to one minus sine square theta ಬರೀರಿ. One minus sine square theta. Sine theta ಅಂದ್ರೆ ಟ್ವೆಲ್ವ್ ಬೈ ತರ್ಟೀನ್ ಐತಿ. Twelve upon thirteen bracket square ಮಾಡಿ ಎಷ್ಟಾತ್ ನೋಡ್ರಿ. ಹದಿಮೂರವರೆಗೆ ನೂರ ಅರವತ್ತೊಂಬತ್ತು, ಡೈರೆಕ್ಟ್ ಎರಡು ಇಲ್ಲಿ ಒನ್ ಸಿಕ್ಸ್ಟಿ ನೈನ್ ಇಲ್ಲಿ ಬರ್ತೈತೆ. ಮೈನಸ್ ಒನ್ ಫಾರ್ಟಿ ಫೋರ್ ಇದೆ, ಡಿವೈಡೆಡ್ ಬೈ ಎಷ್ಟು ಬರಲಿ? ಒನ್ ಸಿಕ್ಸ್ಟಿ ನೈನ್ ಆಕತ್ತಿಲ್ಲ. ನೂರ ಅರವತ್ತೊಂಬತ್ತರ ನೂರ ನಲ್ವತ್ನಾಲ್ಕು ಕಳೆದ್ರ ಎಷ್ಟು ಬಂತು? ಇಪ್ಪತ್ತೈದು ಬಂತು. ಇದು ಎಷ್ಟು ಬಂತು? One hundred and sixty nine. Cos square theta equal to twenty five divided by one sixty nine ಅಂದರೆ ಕಾಸ್ ಥೀಟಾ ಈಕ್ವಲ್ ಟು ಎಷ್ಟಾಯ್ತು ನೋಡ್ರಿ. ಆದ್ದರಿಂದ ಕಾಸ್ ಥೀಟಾ ಈಕ್ವಲ್ ಟು ಮೂಲ ಚಿಹ್ನೆ ಹಾಕೊಳ್ಳೋದು, ಋಣ ಬೆಲೆ ಬಿಡೋದು, ಫೈವ್ ಬೈ ತರ್ಟೀನ್ ಬಂತು. ನಿಮ್ಗೇನು ಕೇಳಿದ್ರು ಅವರು? ಕಾಸ್ ಥೀಟಾ ಕೇಳಿದ್ರು. Cos theta five divide by thirteen ಬಂತು. ಇನ್ನು ಟ್ಯಾನ್ ಥೀಟಾ ಬೇಕಾಗೈತಿ. ಇಲ್ಲಿರೋ ದತ್ತಾಂಶಗಳನ್ನ, ಇಲ್ಲಿ ಏನು ನಿಮ್ಮ ಸ್ಕ್ರೀನ್ ಮೇಲೆ ಕಾಣತ್ತವಲ್ಲ, ಈ ದತ್ತಾಂಶಗಳನ್ನ ಬಳಸಿ ಹೆಂಗೆ ಟ್ಯಾನ್ ಥೀಟಾ ಕಂಡುಹಿಡಿತೀರಿ ಹೇಳ್ರಿ? Sine theta divided by cos theta ಮಾಡ್ಬೋದಿಲ್ಲ? ಬರೀರಿ, sine theta divided by cos theta, sine theta divide by cos theta. Sine ಥೀಟಾದ ಬೆಲೆ ಎಷ್ಟು? ಹನ್ನೆರಡು ಹದಿಮೂರು ಅಂಶ ಐತಿ. ಹನ್ನೆರಡು ಹದಿಮೂರು ಅಂಶ ಡಿವೈಡೆಡ್ ಬೈ ಕಾಸ್ ಥೀಟಾ, ಅದನ್ನ ಇಂಟು ತಗೋತೀನಿ. Cos theta five by thirteen ಅಂದ್ರೆ ಎಷ್ಟು ಆಗ್ತದ? ತರ್ಟೀನ್ ಬೈ ಫೈವ್ ಆಗ್ತದ ಇಲ್ಲ? ಹದಿಮೂರು ಹದಿಮೂರು ಕ್ಯಾನ್ಸಲ್ ಮಾಡ್ರಿ. ಉತ್ತರ ಎಷ್ಟು ಬರುತ್ತೆ? Tan theta equal to twelve divide by five ಅಂತ. ಇದನ್ನ ಟ್ರಯಾಂಗಲ್ ಹಾಕೊಂಡ ತ್ರಿಭುಜ ಪೂರ್ಣ ಮಾಡ್ಕೊಂಡು ನೀವು ವ್ಯಾಖ್ಯಾನಿಸ್ಕೊಂಡ್ರು ಕೂಡ ಅವಾಗಲೂ ಇಷ್ಟ ಉತ್ತರ ಬರ್ತದೆ, ಏನು ತೊಂದರೆ ಇಲ್ಲ. ಮುಂದಿನ ಪ್ರಶ್ನೆ ಹೋಗೋಣ ನೋಡಿ. Cos theta equal to zero point six ಐತಿ. ಕಾಸ್ ಥೀಟಾ ಈಕ್ವಲ್ ಟು ಏನೈತಿ? ಜೀರೋ ಪಾಯಿಂಟ್ ಸಿಕ್ಸ್ ಐತಿ. ಜೀರೋ ಪಾಯಿಂಟ್ ಸಿಕ್ಸ್ ಐತ್ಲೆ, ಅದನ್ನ ನೋಡೋಣ, ಗಾಬರಿ ಆಗ್ಬೇಡ. ಪಾಯಿಂಟ್ ಸಿಕ್ಸ್ ಐತಿ, ಇಲ್ಲೇನೋ ಸ ಒಂದು ಸಂಯೋಜನೆ ಬೆಲೆ ಜೀರೋ ಅಂತಂದು ಸಾಧಿಸಂದದೇನ ಅನ್ನೋದು ನಮಗೆ ಪ್ರಶ್ನೆ ಬರ್ತೈತಿ.
ಇಲ್ಲಿ ಏನೋ ಸಮಸ್ಯೆ ಇಲ್ಲ. ಸೈನ್ ಥೀಟಾ ಕಾಸ್ ಥೀಟಾ ಮತ್ತು ಟ್ಯಾನ್ ಥೀಟಾದ ಬೆಲೆ ಕಂಡು ಹಿಡ್ಕೊಳ್ಳೋದು, ಇದನ್ನು ಉಪಯೋಗ ಮಾಡಿ. ಯಾವುದು cos theta equal to zero point six ಐತ್ಲೆ, ಇದನ್ನು ಉಪಯೋಗ ಮಾಡಿ ನಾವು ಸೈನ್ ಥೀಟಾ ಮತ್ತು ಟ್ಯಾನ್ ಥೀಟಾದ ಬೆಲೆ ಕಂಡು ಹಿಡಿಬೇಕು. ಅಂದ್ರೆ ಆ ಸಂಯೋಜನೆ ಜೀರೋ ಅಂತ ತೋರ್ಸಕ್ಕೆ ಬರ್ತೈತಿ. ಪಾಯಿಂಟ್ ಸಿಕ್ಸ್ ಅಂದ್ರೆ ಎಷ್ಟು ಬರಿಬೇಕು? ಇದನ್ನ ಆರು ಬಾಗ್ಲೆ ಎಷ್ಟು ಬರಿಬೇಕು? ಹತ್ತು ಬರಿಬೇಕು. ದಶಮಾಂಶ ಇದ್ದದನ್ನು ಭಿನ್ನರಾಶಿ ರೂಪದಾಗ ಬರೀರಿ. ಎರಡಲ್ಲೇ ಕಟ್ತಾ ಬಿಡ್ರಿ, ಎರಡು ಮೂರಲೇ ಎರಡು ಐದಲೇ ತ್ರೀ ಅಪಾನ್ ಫೈವ್ ಬಂತ ಇಲ್ಲ? ನಾ ತ್ರಿಭುಜ ಪೂರ್ಣ ಮಾಡ್ತೀನಿ ನೋಡಿ, ತ್ರಿಭುಜ ಪೂರ್ಣ ಮಾಡ್ತೀನಿ. ಇದನ್ನು ತಗೊಂಡ ಲಂಬಕೋನ ತ್ರಿಭುಜ ತಗೊಳ್ಳೋಣ ಇಲ್ಲ ಅಂದ್ರೆ ಇದನ್ನು ಟೀಟಾ ತಗೊಳ್ಳೋಣ. ಇದು ಎ, ಇದು ಬಿ, ಆಮೇಲೆ ಇದು ಸಿ ಇರಲಿ. ಕಾಸ್ ಥೀಟಾ ಅಂದ್ರೆ ವ್ಯಾಖ್ಯೆ ನಾವು ನೋಡೋದಾದ್ರೆ, ಕಾಸ್ ಥೀಟಾದ ವ್ಯಾಖ್ಯೆ ನೋಡೋದಾದ್ರೆ ಪಾರ್ಶ್ವ ಬಾಗ್ಲೆ ವಿಕರ್ಣ ಇರ್ತೈತಿ. ಅಂದ್ರೆ ವಿಕರ್ಣ ಕೆಳಗಿಂದ ಇದೆ, ಎ ಸಿ ವಿಕರ್ಣ ಆಕತಿ ಇಲ್ಲಿ. ಪಾರ್ಶ್ವಬಾಹು ಯಾವ್ದಾಕತಿ? ಥೀಟಾಕ ಅಭಿಮುಖ ಎ ಬಿ ಆಕತಿ ಅಂದ್ರೆ ಪಾರ್ಶ್ವ ಬಿ ಸಿ ಆಗ್ಬೇಕಿಲ್ಲ, B C by A C ಆತು. ಅಂದ್ರೆ ಇದರ ಅರ್ಥ ಬಿ ಸಿದ ಬೆಲೆ ಮೂರು ಆಯ್ತು, ಎ ಸಿದ ಬೆಲೆ ಎಷ್ಟಾಯ್ತು? ಐದು ಆತು. ಇನ್ನೊಂದು ಬಾಹು ವಿಕರ್ಣ ಅಲ್ಲದ ಬಾಹು ಐತದ, ಅದನ್ನ ತಕ್ಕೋಬೇಕು ನಾವು. ಇಪ್ಪತ್ತೈದರಾಗ ಎಷ್ಟು ಕಳಿಬೇಕು? ಮೂರರ ವರ್ಗ ಒಂಬತ್ತು ಕಳಿಬೇಕು. ಹದಿನಾರು ಇದ್ರ ವರ್ಗಮೂಲ ತಗೋಬೇಕು. ಇದ್ರ ವರ್ಗಮೂಲ ತಗೊಂಡ್ರೆ ಎಷ್ಟು ಬಂತು? ನಾಲ್ಕು ಬಂತು. ಇದು ನಾಲ್ಕು ಇಲ್ಲಿ ಬರ್ತೈತಿ. ಯಾಕೆ ವರ್ಗಮೂಲ ತಗೊಂಡೆ, ಯಾಕೆ ಕಳದೆ ಗೊತ್ತಾಯ್ತಲ್ಲ? ಸರಿ, ತ್ರಿಭುಜ ಪೂರ್ಣಾತಿನ ಯಾವ್ದು ಬೇಕಾದ್ ವ್ಯಾಖ್ಯಾನಿಸ್ಕೊಳಕ್ ಬರ್ತೈತಿ. ಈಗ ಸಂಯೋಜನೆ ತಗೋರಿ. ಫೈವ್ ಸೈನ್ ಥೀಟಾ ಎಡಬದಿ L H S equal to five into sine theta minus three into tan theta equal to zero ಅಂತ ಸಾಧಿಸಬೇಕಾಗೈತಿ. ಅದಕ್ಕೆ ಎಡಬದಿ ಬರ್ಕೊಂಡಿದ್ದೀನಿ ನಾ. ಎಲ್ಲರೂ ಆ ಸಂಯೋಜನೆ ಬರೆದ್ರಿ? Five sine theta minus three tan theta ಬರೆದ್ರಲ್ಲ? Five into sine ಥೀಟಾದ ಬೆಲೆ ಅಭಿಮುಖ, ಥೀಟಾಕ್ಕೆ ಅಭಿಮುಖ ನಾಲ್ಕು, ವಿಕರ್ಣ ಎಷ್ಟು? ಐದು. ಡೈರೆಕ್ಟ್ ಫೋರ್ ಬೈ ಫೈವ್ ಬರೀ. ಮೈನಸ್ ತ್ರೀ ಇಂಟು ಟ್ಯಾನ್ ಥೀಟಾದ ಬೆಲೆ ಅಭಿಮುಖ ಬಾಗ್ಲೆ ಪಾರ್ಶ್ವ, A B divide by B C ಅಂದ್ರೆ ಫೋರ್ ಡಿವೈಡೆಡ್ ಬೈ ಎಷ್ಟು ಬಂತು? ತ್ರೀ ಬಂತು. ಈಗೇನಾಯ್ತು ನೋಡ್ರಿ, ಐದು ಐದು ಕ್ಯಾನ್ಸಲ್ ಆತು, ಮೂರು ಮೂರು ಕ್ಯಾನ್ಸಲ್ ಆತು, ಉಳಿತು ಎಷ್ಟು ನೋಡ್ರಿ? ನಾಲ್ಕು ಮೈನಸ್ ನಾಲ್ಕು, ನಾಲ್ಕು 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 ಹೋದ್ರೆ ಎಷ್ಟು? ಜೀರೋ ಬಂತು. ಅದು ನೋಡೋಣ ಏನೋ ಒಂದು ಬೇರೆ ಅಂತ ಅನಿಸ್ತೈತಿ, ಏನೂ ಬೇರೆ ಇಲ್ಲ ಅದು. ಈ ಸಂಬಂಧಗಳ ಸುತ್ತನ ಐತದು. ಒಂದು ಅಂಕದ ಪ್ರಶ್ನೆ ಇದು, ಸುಲಭ ಪ್ರಶ್ನೆ, ಇದಕ್ಕೇನು ಭಾಳ ಅಂಕಗಳಿಲ್ಲ, ಒನ್ ಮಾರ್ಕ್ ಕ್ವಶನ್, ಬಟ್ ಇಷ್ಟೇ ಐತಿ. ಒಂದು ಸಣ್ಣ ಯೋಚನೆ ಮಾಡೋದಷ್ಟೇ ಐತಿ, ಮತ್ತೇನಿಲ್ಲ. ಮುಂದಿನ ಪ್ರಶ್ನೆಯನ್ನ ಗಮನಿಸ್ರಿ. Three tan A equal to ನಾಲ್ಕು ಐತೆ, ಹಾಗಾದ್ರೆ three sine A plus two cos A divide by three sine A minus two cos A ಬೆಲೆಯನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ. ಸರಿ, three tan A equal to four, three tan A equal to four ಅಂದ್ರೆ ಟ್ಯಾನ್ ಎ ಈಕ್ವಲ್ ಟು ಎಷ್ಟು ಆತಿದು? ಫೋರ್ ಬೈ ತ್ರೀ ಆತ. ಟ್ರಯಾಂಗಲ್ ಪೂರ್ಣ ಮಾಡೋಣ, ಸೈನ್ ಎ ಕಾಸ್ ಎ ಕಂಡುಹಿಡೋಣ. ಇದು ಲಂಬಕೋನ ಇರಲಿ, ಎ ಬಿ ಸಿ. ಇದನ್ನ ಹಿಂಗೆ ತಗೋರಿ, ಏನ ಇಲ್ಲಿ ಕೆಳಗೆ ತಗೊಳ್ತಾರೆ.
ಇದನ್ನ ಎ ತಗೋರಿ, ಎ ಕೋನಕ್ಕೆ ಸಂಬಂಧಪಟ್ಟಂಗೆ ಅಲ್ಲಿ ವ್ಯಾಖ್ಯಾನಿಸೋದು. ಎ ಬಿ ಇದು C. Tan A equal to four by three, tan A equal to four divide by three, four ಅಭಿಮುಖ ಪಾರ್ಶ್ವ ಎ ಬಿ, ಇದು B C divided by A B ಸರಿಯಾಗಿ ಹೋಗಬೇಕು. ಯಾಕಂದ್ರೆ ಟ್ಯಾನ್ ಥೀಟಾ ಈಕ್ವಲ್ ಟು ಅಭಿಮುಖ ಬಾಗಿಲು ಪಾರ್ಶ್ವ ಅಂತಕ್ಕಂಥದ್ದು ನಿಮ್ಗೆ ಗೊತ್ತೈತಿ. B C by A B four by three. ಇನ್ನು ವಿಕರ್ಣ A C equal to A C square is equal to ನಾಲ್ಕರ ವರ್ಗ ಹದಿನಾರ, ಮೂರರ ವರ್ಗ ಒಂಬತ್ತು, ಇಪ್ಪತ್ತೈದು ಬಂತು. ಅಂದರೆ ಎ ಸಿ ಈಕ್ವಲ್ ಟು ಎಷ್ಟಾಯ್ತು? ಐದು. ಇಲ್ಲ ಐದು ಹಾಕಿ ತ್ರಿಭುಜವನ್ನು ಪೂರ್ಣ ಮಾಡ್ಕೊಂಡಿವಿ ನಾವು. ನಮಗೆ ಇದ್ರ ಬೆಲೆ ಕಂಡುಹಿಡಿಬೇಕಾಗೈತಿ. ಇಲ್ಲೇನು ಕೊಟ್ಟಿದಾರಲ್ಲ ಈ ಸಂಯೋಜನೆ, ಅದನ್ನು ಬರ್ಕೊಡ್ರಿ. ಈಗ ಮೂರು ಗುಂಡ್ಲೆ ಸೈನ್ ಎ ಪ್ಲಸ್ ಎರಡು ಗುಂಡ್ಲೆ cos A divided by three into sine A minus two into cos A. ಈ ಸಂಯೋಜನೆಯ ಬೆಲೆಯನ್ನು ನಾವು ಕಂಡುಹಿಡಿಬೇಕಾಗೈತಿ. ತ್ರೀ ಇಂಟು ಸೈನ್ ಎ ಅಂದ್ರೆ ವ್ಯಾಖ್ಯೆ ನೋಡಿ ಬರ್ಕೋತ ಹೋಗ್ಬಿಡುದು. Sine A equal to A ಇಲ್ಲಿ ಐತಿ, ಆಂಗಲ್ ಇಲ್ಲೇ ಐತಿ, four by five. Cos A ಅಂದ್ರೆ three by five whole divided by three into four by five minus two into three divided by five. Sine ಎದ ಮತ್ತು ಕಾಸ್ ಎದ ಬೆಲೆ ಹಾಕಿದ್ದನ್ನ ಆ ಸಂಯೋಜನೆ ಒಳಗೆ ಮತ್ತೇನು ಮಾಡಿಲ್ಲ. ಸುಲಭೀಕರಣ ಸ್ವಲ್ಪ ಎಚ್ಚರಿಕೆಯಲ್ಲೇ ಮಾಡ್ಕೋ. ಲಸ ಐದು ಬರ್ತೈತೆ ಎರಡು ಕಡೆ, ಇದು ಹನ್ನೆರಡ ಮೂರೆರಡ್ಲೆ ಆರ, ಹನ್ನೆರಡು ಪ್ಲಸ್ ಆರು ಬಾಗ್ಲೆ ಐದು ಈಕ್ವಲ್ ಟು ಹನ್ನೆರಡು ಪ್ಲಸ್ ಆರು ಡಿವೈಡೆಡ್ ಬೈ ಎಷ್ಟು ಬರಿಬೇಕು? ಐದು ಬರಿಬೇಕು. ಹನ್ನೆರಡು ಪ್ಲಸ್ ಆರು ಬಾಗ್ಲೆ ಐದು, ಹನ್ನೆರಡು ಪ್ಲಸ್ ಆರು ಬಾಗ್ಲೆ ಐದು ಡಿವೈಡೆಡ್ ಬೈ ಇಲ್ಲೂ ಕೂಡ ಐದು ಬರ್ತೈತೆ ನೋಡ್ರಿ ಅದು. ಹನ್ನೆರಡು ಮೈನಸ್ ಆರು ಬಾಗ್ಲೆ ಐದು, ಹನ್ನೆರಡು ಮೈನಸ್ ಆರು ಬಾಗ್ಲೆ ಐದು, ಹನ್ನೆರಡು ಮೈನಸ್ ಆರು ಬಾಗ್ಲೆ ಐದು. ಸರಿ, ಇದನ್ನು ಸುಲಭೀಕರಣ ಮಾಡ್ರಿ. ಹನ್ನೆರಡಕ್ಕೆ ಆರು ಕೂಡಿಸಿದ್ರೆ ಎಷ್ಟು? ಹದಿನೆಂಟು. ಐದು ಅಂಶ, ಇದು ಐದು ಮ್ಯಾಲ ಹೋತು. ಹನ್ನೆರಡರಾಗ ಆರು ಹೋದ್ರೆ ಆರು, ಐದು ಐದು ಕ್ಯಾನ್ಸಲ್ ಆಯ್ತು, ಆರು ಒಂದ್ಲೆ ಆರು ಮೂರ್ಲೆ. ಅಂದ್ರೆ ಕೊಟ್ಟಿರ್ತಕ್ಕಂಥ ಸಂಯೋಜನೆ ಬೆಲೆ ಮೂರು ಬರ್ತದೆ. ಗೊತ್ತಾತಲ್ಲ ಏನು ಲೆಕ್ಕಾಚಾರ ಮಾಡಿದ್ವಿ ಅಂತ? ಸರಿ, ಈಗ ಮುಂದಿನ ಪ್ರಶ್ನೆಗೆ ಹೋಗೋಣ ನೋಡ್ರಿ. Cot A equal to twelve upon five ಐತಿ, ಅದು ಸೇಮ್ ಐತೆ. ಈಗ ಏನೇನು ಮಾಡಿದಿಲ್ಲ ಅದ ಪ್ರಕಾರ ಮಾಡೋದು. Cot A equal to twelve by five ಬರೀರಿ.
Cot A equal to twelve divided by five. ತ್ರಿಭುಜ ಪೂರ್ಣ ಮಾಡ್ಕೊಳ್ಳೋಣ. ಇಲ್ಲೇ ಎ ತಗೋರಿ, ಕೆಳಗೆ ಈಸಿ ಆಕೈತೆ ನಮ್ಗೆ. ಇದನ್ನ ಬಿ ತಗೋರಿ, ಇದನ್ನ ಸಿ ತಗೋರಿ. Cot A equal to twelve by five. Cot ಅಂದ್ರೆ ಏನು? ಪಾರ್ಶ್ವ ಬಾಗ್ಲೆ ಅಭಿಮುಖ. ಪಾರ್ಶ್ವಬಾಹು ಎಗೆ ಸಂಬಂಧಪಟ್ಟಂಗ ಎ ಬಿ ಆಕೈತಿ, ಅಭಿಮುಖ ಯಾವ್ದಾಕತಿ? ಬಿ ಸಿ ಆಕೈತಿ. ಅಂದ್ರೆ ಎ ಬಿ ಹನ್ನೆರಡು ಬರೀರಿ, ಬಿ ಸಿ ಎಷ್ಟು ಬರೀತೀರಿ? ಐದು ಬರೀತೀರಿ. ವಿಕರ್ಣ ತಕ್ಕೊಳ್ಳೋನು. ಒಂದೂರ ನಲ್ವತ್ನಾಲ್ಕು ಪ್ಲಸ್ ಇಪ್ಪತ್ತೈದು ಒಂದೂರ ಅರವತ್ತೊಂಬತ್ತು ಇದ್ರೆ ವರ್ಗಮೂಲ ತಗೋತೀರ ಅಂದ್ರೆ ಎ ಸಿ ಎಷ್ಟು ಬರ್ತೈತಿ? ಐದು ಬರ್ತೈತಿ. ನೇರವಾಗಿ ಟ್ರಯಾಂಗಲ್ ಪೂರ್ಣ ಮಾಡಿಬಿಡ್ರಿ. ಸಾರಿ, ಹದಿಮೂರು ಬರ್ತೈತಿ. ಒಂದೂರ ಅರವತ್ತೊಂಬತ್ತರ ವರ್ಗಮೂಲ ಹದಿಮೂರಲ್ಲ, ಐದಲ್ಲ, ತರ್ಟೀನ್, ಇದು ಹದಿಮೂರು ಬರ್ತೈತಿ. ಇದು ಟ್ರಯಾಂಗಲ್ ಪೂರ್ಣ ಆಯ್ತು. ಈಗ ಈ ಸಂಯೋಜನೆ ಬೆಲೆಯನ್ನು ಕಂಡುಹಿಡಿಯಿರಿ. ಈಗ ಏನದು? Sine A plus cos A ಒಂದು ಬ್ರಾಕೆಟ್ನಾಗ ಬರೀರಿ. Sine A plus cos A ಒಂದು ಬ್ರಾಕೆಟ್ನಾಗ ಬರೀರಿ, into cosec A into cosec A. Sine A plus cos A, sine A ಬೆಲೆ ಇದನ್ನ ನೋಡಿ ಬರೀದು ಅಷ್ಟ, ತ್ರಿಭುಜವನ್ನು ನೋಡಿ ಬರೀದು. ಐದು ಬಾಗ್ಲೆ ಹದಿಮೂರು, ನೇರವಾಗಿ ಇಷ್ಟ ಬರೀರಿ. ಪ್ಲಸ್ ಕಾಸ್ ಎ ಬೆಲೆ ಹನ್ನೆರಡು ಬಾಗ್ಲೆ ಹದಿಮೂರು ಇಂಟು ಕೊಸೆಕ್ ಎ ಹದಿಮೂರು ಬಾಗ್ಲೆ ಎಷ್ಟು ಬರಿತೀರಿ? ಐದು ಬರಿತೀರಿ. Thirteen divided by five, thirteen divided by five. ಹೌದಾ? ಇನ್ನು ಸುಲಭೀಕರಣ ಮಾಡಿದ್ರೆ ಏನಾಯ್ತು ನೋಡ್ರಿ. ಹದಿಮೂರು ಲಸ ಬಂತು, ಹನ್ನೆರಡಕ್ಕೆ ಐದು ಕೂಡಿಸಿದ್ರೆ ಹದಿನೇಳು ಗುಂಡ್ಲೆ ಹದಿಮೂರು ಐದು ಅಂಶ. ಹದಿಮೂರು ಹದಿಮೂರು ಕ್ಯಾನ್ಸಲ್ ಆಯ್ತು. ಸುಲಭೀಕೃತ ಬೆಲೆ ಎಷ್ಟು ಬಂತು? ಹದಿನೇಳು ಐದು ಅಂಶ ಆಯ್ತು. ಇಷ್ಟೇ ಇದ್ರ ಬೆಲೆ. ಎರಡು ಅಂಕಕ್ಕೆ ಭಾಳ ಹೆಚ್ಚಿಗೆ ಕೇಳಿದ್ರ ಇಷ್ಟೇ, ಇದಕ್ಕಿಂತ ಹೆಚ್ಚಿಗೆ ಏನು ಲೆಕ್ಕಾಚಾರ ಮಾಡಬೇಕಾಗಿಲ್ಲ ನೀವು. ಮುಂದಿನ ಪ್ರಶ್ನೆಯನ್ನು ಗಮನಿಸ್ರಿ. ನೋಡ್ರಿ, ಮುಂದಿನ ಪ್ರಶ್ನೆ root three tan theta equal to ಎಷ್ಟಿದೆ? ಒಂದಿದೆ. Root three into tan theta equal to one ಇದೆ. Root three into tan theta equal to ಒಂದು ಅಂದ್ರೆ ಟ್ಯಾನ್ ಥೀಟಾ ಈಕ್ವಲ್ ಟು ಎಷ್ಟು ಬರೀತೀರಿ? ಒನ್ ಅಪಾನ್ ರೂಟ್ ತ್ರೀ ಬರೀತೀರಿ. ನೋಡ್ರಿ, ಇದು ನೋಡಿದ ತಕ್ಷಣ ನಿಮ್ಗೆ ಏನ್ ಬೇಕಾಗೈತಿ? Sine three theta plus cos two theta ಬೆಲೆ ಬೇಕಾಗೈತಿ. ಏನ್ ಮಾಡ್ಬೋದು ನಿಮ್ಮ ವಿಚಾರ ಪ್ರಕಾರ? ಏನ್ ಮಾಡ್ಬೋದು ಹೇಳ್ರಿ? ಏನ್ ಮಾಡ್ಬೋದು? ಕ್ವಿಕ್ಲಿ ವಿದಿನ್ ಥರ್ಟಿ ಸೆಕೆಂಡ್ಸ್ನಾಗ ಯಾರು ರೆಸ್ಪಾಂಡ್ ಮಾಡ್ತೀರಿ ಹೇಳ್ರು?
ಸೈನ್ ಹಾಂ ಥೀಟಾದ ಬೆಲೆ ಕಂಡುಹಿಡಿಯೋದು. ಒನ್ ಬೈ ರೂಟ್ ತ್ರೀ ಅಂದ್ರೆ ಇದು ಟ್ಯಾನ್ದಾಗ ಹೆಂಗೆ ಬರೀತೀರಿ? ಒನ್ ಬೈ ರೂಟ್ ತ್ರೀ ಬದಲು ಹೆಂಗೆ ಬರೀತೀರಿ ಇದನ್ನ? ಟ್ಯಾನ್ ತರ್ಟಿ ಡಿಗ್ರಿ ಬರಿಬೋದಾ ಇಲ್ಲ? ಅಂದ್ರೆ ಇದರ ಅರ್ಥ ಥೀಟಾದ ಬೆಲೆ ಎಷ್ಟಾಯ್ತು? ತರ್ಟಿ ಡಿಗ್ರಿ ಆಯಿತು. Theta equal to thirty degree ಬರೀರಿ. ಇದನ್ನ ಅಲ್ಲಿ ಹಾಕಿದ್ರೆ ಮುಗಿತ್ಲ, ಉತ್ತರ ಬಂದ ಬರ್ತದೆ. ಥೀಟಾ ಈಕ್ವಲ್ ಟು ತರ್ಟಿ ಆಯ್ತು. ಈಗ ಸೈನ್ ತ್ರೀ ಥೀಟಾ ತಗೊಳ್ಳೋಣ. Sine three theta plus cos two theta ತಗೊಳ್ಳೋಣ. Sine three into thirty plus cos two into thirty plus cos two into thirty degree. ಸುಲಭೀಕರಣ ಮಾಡ್ಬೇಕು. Sine ninety plus cos sixty. Sine ninety ಎಷ್ಟು? One. Cos sixty one by two. ಅಂದ್ರೆ ಫೈನಲ್ ಆನ್ಸರ್ ಎಷ್ಟು? ತ್ರೀ ಬೈ ಟು, ಮೂರು ಎರಡು ಅಂಶ. ಅರ್ಥ ಆಯ್ತಾ? ಮುಂದಿನ ಪ್ರಶ್ನೆಯನ್ನ ಗಮನಿಸಿ. ನಿರ್ದಿಷ್ಟ ಕೋನಗಳ ಬೆಲೆಯನ್ನು ಆಧರಿಸಿನೇ ಸುಲಭೀಕರಣ ಮಾಡೋದು. ಇದನ್ನು ಟೂ ಅಂತಂದು ಸಾಧಿಸೋದೈತಿ. ಇದನ್ನ ಸಾಧಿಸಿ ಅಂದ ಅದಕ್ಕೆ ಎಡಬದಿ ತಗೊಳ್ರಿ. Sine square thirty degree cos square forty five. ಮಾತಾಡ್ಬೇಡ್ರಿ, ಬರ್ರಿಲ್ಲ. Plus four into tan square thirty degree, four into tan square thirty degree plus one by two into sine square ninety plus one by eight cot square sixty, eight into cot square sixty degree. ಇಲ್ಲೇನಿಲ್ಲ, ಎಲ್ಲೆಲ್ಲಿ ನಿಮಗೆ ನಿರ್ದಿಷ್ಟ ಕೋನಗಳದಾವಲ್ಲ ಅದ್ರ ಬೆಲೆಯನ್ನು ಹಾಕೋದು. ಸೈನ್ ಥರ್ಟಿ ಡಿಗ್ರಿ ಬೆಲೆ ಎಷ್ಟು? ಒನ್ ಬೈ ಟು. ಸ್ಕ್ವೇರ್ ಐತಲ್ಲ, ಅದಕ್ಕೆ ಸ್ಕ್ವೇರ್ ಇಟ್ಟು ಮಾಡಿ. ನೆಕ್ಸ್ಟ್ ಕಾಸ್ ಫಾರ್ಟಿ ಫೈವ್ ಬೆಲೆ ಎಷ್ಟು? ಗುಣಾಕಾರ ಐತಿ, ಅದಕ್ಕೆ ಬ್ರಾಕೆಟ್ ಹಾಕ್ರಿ. One by root two bracket square ಬೆಲೆ ಫೋರ್ ಇಂಟು ಟ್ಯಾನ್ ತರ್ಟಿ ಬೆಲೆ one upon root three square ಐತಿ, ಮ್ಯಾಲೆ square sine ninety one square plus one by eight into cot sixty. Cot sixty ಎಷ್ಟು? One upon root three, one upon root three bracket square. ಬೆಲೆಗಳನ್ನು ಕರೆಕ್ಟ್ ಹಾಕಬೇಕು, ತಪ್ಪು ಹಾಕ್ಬಾರ್ದು. ಸುಲಭೀಕರಣ ಮಾಡೋಣ. One by two whole square ಅಂದ್ರೆ ಒನ್ ಬೈ ಫೋರ್ ಆಯ್ತು. ಇಲ್ಲಿ ಸ್ಕ್ವೇರ್ ರೂಟ ಕ್ಯಾನ್ಸಲ್ ಆಕೈತೆ, ಎಷ್ಟಾಯ್ತು? ಒನ್ ಬೈ ಟು ಆಯ್ತು. Plus four into root three bracket square ಅಂದ್ರೆ ಒನ್ ಬೈ ತ್ರೀ ಆಯಿತು, ಒನ್ ಬೈ ತ್ರೀ ಆಯಿತು. Plus one upon two whole one upon two in one square ಅಂದ್ರೆ ಒನ್ ಬೈ ಟು ಅಷ್ಟೇ ಇದು. Plus one by eight into one upon root three bracket square. Root three bracket square ಅಂದ್ರೆ ಎಷ್ಟಾಯ್ತು? ತ್ರೀ ಆಯ್ತು. ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಕೈತೆ ಸ್ಕ್ವೇರ್ ಇರೋದ್ರಿಂದ.
ಈಗ ನೋಡ್ರಿ, one by eight plus four by three plus one by two plus one upon twenty four. ಎಂಟು ಮೂರು ಎರಡು ಇಪ್ಪತ್ನಾಲ್ಕರ ಲಸ ತೆಗೀರಿ, ಎಷ್ಟು ಲಸ ಬರ್ತೈತೆ ನೋಡ್ರಿ. ಎಷ್ಟು ಬಂತು? ಇಪ್ಪತ್ನಾಲ್ಕು. ನೋಡ್ರಿ, ಕರೆಕ್ಟ್ ತೆಗೆದ್ರಿ ಇಲ್ಲಿ. ಇಪ್ಪತ್ನಾಲ್ಕು ಇಟ್ಕೊಳ್ಳೋಣ ಇಲ್ಲಿ. ಎಂಟು ಮೂರಲೇ ಇಪ್ಪತ್ನಾಲ್ಕು, ಮೂರು ಎಂಟ್ಲೇ ಇಪ್ಪತ್ನಾಲ್ಕು, ಎರಡು ಹನ್ನೆರಡಲೇ ಇಪ್ಪತ್ನಾಲ್ಕು, ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು, ಮೂರು ಮೂವತ್ತೆರಡು ಹನ್ನೆರಡು ಪ್ಲಸ್ ಒಂದು. ಅಂಶದಾಗಿಂದ ಎಲ್ಲ ಕೂಡಿಸ್ರೆ ನಲ್ವತ್ತೆಂಟು ಬರ್ಬೇಕು ನೋಡ್ರಿ. ಅಂದ್ರೆ ಎರಡು ಬರ್ತೈತೆ ನಿಮಗಲ್ಲಿ, ಬರ್ತೈತೇನದ? ಮೂವತ್ತೆರಡು ಒಂದು ಹನ್ನೆರಡು ನಲ್ವತ್ನಾಲ್ಕು, ನಲ್ವತ್ನಾಲ್ಕು ಮೂರು ನಲ್ವತ್ತೇಳು ಒಂದು ನಲ್ವತ್ತೆಂಟು. Forty eight by two, forty eight upon twenty four, two ಅಲ್ಲ, ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು ಎರಡ್ಲೆ, ಇಪ್ಪತ್ನಾಲ್ಕು ಎರಡನೇ ನಲ್ವತ್ತೆಂಟು ಬಂತಲ್ಲ. Equal to R H S. ಇಷ್ಟೇ ಇದೆ ಈ ಲೆಕ್ಕದಾಗ. ಪೂರ್ಣ ಮಾಡಿದ್ರಿ ಎಲ್ಲರೂ? ಬಿಡಿಸಿದ್ರಿ? ಸರಿ, ಮುಂದಿನ ಪ್ರಶ್ನೆ ಬೆಲೆ ಕಂಡುಹಿಡಿಯಿರಿ. ಬರೀರಿ ಎಲ್ಲರೂ. Tan square sixty degree plus four into sine square forty five plus three into sec square thirty plus five into cos square ninety whole divided by cosec thirty plus sec sixty minus cot square thirty degree minus cot square thirty degree. Tan sixty ಬೆಲೆ ರೂಟ್ ತ್ರೀ, ಬ್ರಾಕೆಟ್ ಸ್ಕ್ವೇರ್ ಮಾಡೋಣ. Four into sine square forty five, sine forty five ಬೆಲೆ ಒಂದು ಎರಡು one by root two square ಮಾಡ್ರಿ. Three into sec thirty, two divided by root three, cos ninety zero zero square whole divided by cosec thirty ಎರಡು ಮಾತ್ರ, ಯಾಕಂದ್ರೆ sine thirty one by two ಐತಿ, cosec thirty two by one ಆಕೈತಿ. ಸೆಕ್ ಸಿಕ್ಸ್ಟಿ ಹೇಳ್ರಿ, cos sixty one by two ಅಂದ್ರೆ sec sixty two correct. Cot square thirty Root three bracket square ಅಲ್ಲ? ಹೌದು, ರೂಟ್ ತ್ರೀನಲ್ಲ. Tan thirty one by root three ಐತಿ, cot thirty root three by one ಅಲ್ಲ ಸ್ಕ್ವೇರ್. ಇನ್ನು ಇದನ್ನು ಸುಲಭೀಕರಣ ಮಾಡಬೇಕು. ಎಲ್ಲ ಬೆಲೆಗಳನ್ನು ಆದೇಶಿಸಿದೇನೆ, ಇಲ್ಲಿ ಏನೂ ಮಾಡಿಲ್ಲ. ಇನ್ನು ಇದನ್ನು ಸುಲಭೀಕರಣ ಮಾಡ್ತೀನಿ. Root three square three four into root two square two ಅಷ್ಟೇ ಉಳಿತು ಉಳಿತು plus three into two square ನಾಲ್ಕು, ರೂಟ್ ತ್ರೀ ಬ್ರಾಕೆಟ್ ಸ್ಕ್ವೇರ್ ಅಂದರೆ ಎಷ್ಟು? ಮೂರು. ಐದು ಗುಂಡ್ಲೆ ಸೊನ್ನೆ ಜೀರೋ ಬರ್ತೈತೆ. Whole divided by two plus two four minus root three bracket square ಅಂದರೆ ತ್ರೀ ಆಯ್ತು. ಇನ್ನು ಮೂರು ಹಂಗ ಬರೀನು. Three plus two three plus two ಎಲ್ಲಿಂದ ಬಂತು ಗೊತ್ತು ಮಾಡ್ಕೊರಿ. ಇಲ್ಲಿ ಎರಡು ಒಂದ್ಲೆ ಎರಡು ಎರಡ್ಲೆ ತ್ರೀ ತ್ರೀ ಕ್ಯಾನ್ಸಲ್ ಆದ ಫೋರ್ ಉಳಿತು. ಪ್ಲಸ್ ಫೋರ್ ಮುಂದಿನ ಜೀರೋ ಐತೆ, ಏನು ಬರೆಯೋ ಅವಶ್ಯಕತೆ ಇಲ್ಲ. Divided by four minus three ಅಂದರೆ ಎಷ್ಟು? ಒಂದು. ಮೂರಕ್ಕೆ ಎರಡು ಕೂಡಿಸಿದ್ರೆ ಐದು, ಐದು ನಾಲ್ಕು ಎಷ್ಟು? ಒಂಬತ್ತು. ನೈನ್ ಬೈ ಒನ್ ಅಂದರೆ ಉತ್ತರ ಎಷ್ಟು ಬಂತು? ಒಂಬತ್ತು ಬರ್ತದೆ. ಗೊತ್ತಾಯ್ತಾ ಲೆಕ್ಕಾಚಾರ ಎಲ್ಲ? ಸುಲಭೀಕರಣ ಅರ್ಥ ಆಗೈತಿ? ಏ ಮುಂದೆ ಬಾರೋ ಇಲ್ಲಿ, ಮುಂದೆ ನೋಡು, ಕಿತ್ತು ಇಲ್ಲ ಎತ್ತು. ಏ ಮುಂದಿನ ಪ್ರಶ್ನೆ ನೋಡು. A equal to forty five ಐತಿ, A equal to forty five degree ಅದ. ಇದನ್ನು ಸಾಧಿಸಬೇಕಾಗೈತಿ ಈ ಸಂಯೋಜನೆ. ಮೊದಲನೇ ತಗೊಳ್ಳೋಣ, ಎಡಬದಿ ತಗೊಳ್ಳು. Sine two A, sine of two into A forty five ಐತಿ. ನಲವತ್ತೈದು ಎರಡಲೇ ತೊಂಬತ್ತು. ಸೈನ್ ನೈಂಟಿ ವ್ಯಾಲ್ಯೂ ಒಂದು ಹೌದಿಲ್ಲ? ಎಲ್ ಎಚ್ ಎಸ್ ಬಿಡ್ಸೋಣ, ಒಂದು ಬಂತು. ಸಮೀಕರಣ ಒಂದು ಅಂತದ. ಇಲ್ಲಿ ಮೊದಲೇ ಪಾಠದೊಳಗಿಂದ ಆರ್ ಎಚ್ ಎಸ್ ತಗೊಳ್ಳೋಣ. Two sine A into cos A, sine A into cos A equal to two into sine forty five into cos forty five, sine forty five into cos forty five degree. Two into sine forty five ಅಂದ್ರೆ one by root two, cos forty five ಅಂದ್ರೂ ಕೂಡ ಎಷ್ಟು? One by root two. Root two into root two ಬೆಲೆ ಎಷ್ಟು ಬರ್ತೈತಿ? ಎರಡು ಬರ್ತೈತಿ, ಬರೀ ಎರಡು ಬರ್ತೈತಿ. ಕ್ಯಾನ್ಸಲ್ ಆತು, ಉಳಿತು ಎಷ್ಟು? ಒಂದು ಬಂತು. ಆರ್ ಎಚ್ ಎಸ್ ಬಿಡಿಸಿದ್ರೆ ಅದು ಅಷ್ಟೇ ಬಂತಲ್ಲ, ಒಂದ ಬಂತು. ಇದು ಒಂದ ಬಂದೈತಿ. ಒಂದು ಮತ್ತು ಎರಡರಿಂದ L H S is equal to R H S. ಇಲ್ಲಿ ಒಂದನೇದು ಎ ಕ್ಲಿಯರ್ ಆಯ್ತು, ಇನ್ನು ಬಿ ಸಾಧಿಸ್ಬೇಕು. ಬಿ ಬಿ ಹೋದ್ರೆ ನೋಡಿದ್ರೆ ಕಾಸ್ ಟು ಎ ಐತೆ ಎಡಬದಿ, ಅದಕ್ಕೆ ಎಡಬದಿ ಬರ್ಕೋರಿ. H S equal Cos two A, cos two into forty five, A forty ಫೈವ್ನ ಎರಡು ಲೆಕ್ಕಕ್ಕೆ ಎ ಕೊಟ್ಟು ನಲ್ವತ್ತೈದು ಡಿಗ್ರಿ ತೊಗೊಂಡ್ರೆ ಸಾಧಿಸೋದು. ನಲ್ವತ್ತೈದು ಎರಡಲೇ ತೊಂಬತ್ತು, ಕಾಸ್ ನೈಂಟಿ ಎಷ್ಟು? ಝೀರೋ ಅದಿಲ್ಲ. ಸಮೀಕರಣ ಒಂದು ಅನ್ನೋದು. ಇನ್ನು two cos square A minus one, R H ಎಸ್ನಾಗ ಏನೈತಿ? Two cos square A minus one ಐತಿ. Two cos square A minus one, two into two into cos square A, ಎದ ಬೆಲೆ ಫಾರ್ಟಿ ಫೈವ್ ಐತಿ, minus one, two into one by root two square, cos forty five one by root two minus one, two into one by two minus one, two two cancel ಆಯಿತು, one minus one zero. R H S ಬಿಡಿಸಿದ್ರೆ ಅದು ಜೀರೋ ಬಂತು. ಇದಕ್ಕೆ ಎರಡು ಅನ್ರಿ, ಒಂದು ಮತ್ತು ಎರಡರಿಂದ L H S is equal to ಏನು? ಆರ್ ಎಚ್ ಎಸ್ ಅನ್ನು ತೀರ್ಮಾನಕ್ಕೆ ಬರ್ತೇವೆ. ನಿರ್ದಿಷ್ಟ ಕೋನಗಳ ಮೇಲೆ ಐತಿ ಲೆಕ್ಕ, ಬಟ್ ನೇರವಾಗಿ ಕೊಡೋ ಬದಲು ಸ್ವಲ್ಪ ಸಂಯೋಜನೆಯನ್ನು ಬದಲಾಯಿಸಿಕೊಟ್ಟಿದ್ದಾನೆ. ಮತ್ತೊಂದು ಪ್ರಶ್ನೆ ನೋಡ್ರಿ, ಅದ ಬೇ ಕಾನ್ಸೆಪ್ಟ್ ಮೇಲೆ ಐತಿ. Cos x is equal to cos sixty cos thirty sine sixty sine thirty ಬರೀರಿ. ಇದು ಕಾಸ್ ಎಕ್ಸ್ ಹಂಗ ಇರಲಿ, cos sixty one by two, cos thirty root three by two, sine sixty root three by two, sine thirty one by two, root three by four plus root three by four, root three by four plus root three by four plus ಆ ಫೋರ್ ಬಂತು. Root three plus root three ಕೂಡಿಸಿದ್ರೆ two root three ಬಂತು. Four L C M root three plus root three two root three. ಗೊತ್ತಾಯ್ತು ಎಲ್ಲರಿಗೂ? ಈಗ ನೋಡ್ರಿ, ಎರಡು ಒಂದ್ಲೇ ಎರಡು ಎರಡ್ಲೆ ಕಡ್ತಾ ಹೊಡೀರಿ. ರೂಟ್ ತ್ರೀ ಬೈ ಟು ಉಳೀತು. ಈ ಕಡೆ ಎಡಗಡೆ ಕಾಸ್ ಎಕ್ಸ್ ಐತಿರ್ಲಿ. ರೂಟ್ ತ್ರೀ ಬೈ ಟೂ ಬದ್ಲಿ ಕಾಸ್ದಾಗ ಹೆಂಗೆ ಬರಿಬೋದು ಇದನ್ನ? ರೂಟ್ ತ್ರೀ ಬೈ ಟು ಬದ್ಲಿ ಕಾಸ್ ಎಷ್ಟು ಬರ್ತೀರಿ ನಿರ್ದಿಷ್ಟ ಕೋನ? ಕಾಸ್ ಸಿಕ್ಸ್ಟಿ ಅಲ್ಲ, cos sixty one by two, cos thirty root three by two. ಈಗ ಹೋಲಿಸ್ಕೋರಿ, ಎಕ್ಸ್ ಬೆಲೆ ಎಷ್ಟು ಬಂತು? ತರ್ಟಿ ಬಂತೋ ಇಲ್ಲೋ? ಇದರಿಂದ ಎಕ್ಸ್ is equal ಎಷ್ಟು ಬಂತು? ತರ್ಟಿ ಡಿಗ್ರಿ ಅಂತ ಕಾಣಿಸ್ತದೆ. ಇದು ನಿರ್ದಿಷ್ಟ ಕೋನದ ಮೇಲಿನ ಸ್ವಲ್ಪ ವಿಭಿನ್ನ ಐತೆ ಅಷ್ಟೇ. ಅಷ್ಟೇ ಎಲ್ಲ ಲೆಕ್ಕಾಚಾರ ಮಾಡೋದ್ರೊಳಗೆ ಏನಿಲ್ಲ, ಆದ್ರೆ ಕೊನೆಗೆ ಒಂದು ತೀರ್ಮಾನ ತಗೊಳ್ಳುವಲ್ಲಿ ನಿಮ್ಮ ವಿಚಾರ ಸರಣಿ ಬೇಕಷ್ಟೆ.